Hi friends, welcome to my channel. ಹೊಸದಾಗಿ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತಿದ್ರೆ ನಾನು ಏನೇ ಕತೆ ಅಪ್ಲೋಡ್ ಮಾಡಿದ್ರು ನೀವು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಕರ್ಣ ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕರ್ಣ ನಿಧಿ ಅಕ್ಕನ ಎಂಗೇಜ್ಮೆಂಟ್ ತಯಾರಿ ಎಲ್ಲ ಮಾಡ್ತಾ ಇರ್ತಾನೆ. ಹೇಗಾದರೂ ಮಾಡಿ ಅವ್ರ ಮುಂದೆ ಅವನನ್ನು ಕೆಟ್ಟದ್ದು ಮಾಡಲೇಬೇಕು, ಅವನು ಯಾವುದೇ ಕೆಲಸ ಒಪ್ಕೊಂಡ್ರು ಮಾಡಲ್ಲ ಅಂತ ಹೇಳಿ ಕರ್ಣ ಅವ್ರ ತಂದೆ ಸಚಿನ್ ಜೊತೆ ಮಾತಾಡಿ, ಇಲ್ಲ ಆ ದರಿದ್ರ ಈಗ ಒಪ್ಕೊಂಡಿದ್ದಾನಲ್ಲ, ಆ ಕೆಲಸನ ಹೆಂಗಾದರೂ ಮಾಡಿ ನಾವು ನಿಲ್ಲಿಸಲೇಬೇಕು, ಈ ಕರ್ಣನಿಗೆ ಬುದ್ಧಿ ಕಲಿಸಲೇಬೇಕು, ಒಂದು ಕೆಲಸ ಮಾಡೋಣ, ಅವನನ್ನು ಹೇಗಾದರೂ ಮಾಡಿ ನಾನು ಫೋನ್ ಮಾಡಿ ಕರೆಸ್ತೀನಿ, ಆಗ ಮದುವೆ ಇದು ಎಂಗೇಜ್ಮೆಂಟು ಎಲ್ಲ ಕ್ಯಾನ್ಸಲ್ ಆಗತ್ತೆ, ಅವನಿಗೆ ಕೆಟ್ಟ ಹೆಸರು ಬಂದೇ ಬರುತ್ತೆ ಅಂತ ಹೇಳಿ ಅಂದ್ಕೊಂಡು ಈ ಕಡೆ ಸಚಿನು ಜೊತೆ ಸೇರಿಕೊಂಡು ಹೊರಗಡೆ ಬಂದು ಅವ್ರ ಮೊಬೈಲಿಂದ ವಾಯ್ಸ್ ಚೇಂಜ್ ಮಾಡಿ ಫೋನ್ ಮಾಡ್ತಾರೆ. ನಿಮ್ಮ ತನ್ ಇದು ಈ ಕಡೆ ಕರ್ಣನಿಗೆ ತುಂಬ ಖುಷಿಯಾಗುತ್ತೆ. ಅಯ್ಯೋ ನಮ್ಮಪ್ಪ ಫೋನ್ ಮಾಡ್ತಾಯಿದ್ದಾರೆ, ನಮ್ಮಪ್ಪ ಯಾವತ್ತೂ ನಂಗೆ ಫೋನೇ ಮಾಡಿಲ್ಲ, ಇವತ್ತು ಮಾಡ್ತಾಯಿದ್ದಾರಲ್ಲ ಅಂತ ಹೇಳಿ ಖುಷಿ ಆಗಿಬಿಟ್ಟು ಫೋನ್ ರಿಸೀವ್ ಮಾಡಿ ಹಲೋ ಅಪ್ಪ ಅಂತ ಹೇಳಿದಾಗ, ನೋಡಿ ಈ ನಂಬರು ಯಾರ್ದೋ ಏನೋ ಗೊತ್ತಿಲ್ಲ, ಈ ನಂಬರ್ ಅವರಿಗೆ ಈ ಮೊಬೈಲ್ ಇದ್ದಾರಲ್ಲ ಅವರು ಯಾರು ಅಂದಾಗ ನಮ್ಮ ತಂದೆ ಅಂದಾಗ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ ಬನ್ನಿ ಅಂತ ಹೇಳಿ ಕಟ್ ಮಾಡ್ತಾರೆ. ಈ ಕಡೆ ಕರ್ಣ ತುಂಬ ಗಾಬರಿಯಿಂದ ನಮ್ಮ ಅಪ್ಪನಿಗೆ ಆಕ್ಸಿಡೆಂಟ್ ಆಗಿದೆಯಾ ಅಂತ ಹೇಳಿ ಮಾಡೋ ಕೆಲಸ ಎಲ್ಲ ಬಿಟ್ಟು ಓಡಿ ಬರ್ತಾನೆ. ಅವ್ರು ಹೇಳಿರೋ ಜಾಗಕ್ಕೆ ಬಂದು ಸುತ್ತಮುತ್ತ ಎಲ್ಲ ಹುಡುಕ್ತಾ ಇರ್ತಾನೆ, ಯಾರೂ ಸಿಗಲ್ಲ. ಅಲ್ಲಿರೋರಿಗೆಲ್ಲ ಕೇಳ್ತಾ ಇರ್ತಾನೆ, ಇಲ್ಲಿ ನಮ್ಮ ತಂದೆಯವ್ರನ್ನ ನೋಡಿದ್ರೆ ಇಲ್ಲಿ ಯಾರಿಗಾರು ಆಕ್ಸಿಡೆಂಟ್ ಆಗಿತ್ತಾ ಅಂತ ಹೇಳಿದಾಗ, ಇಲ್ಲ ಆ ರೀತಿ ಏನಾಗಿಲ್ಲ ಅಂದರೂ ಇಲ್ಲ ಇಲ್ಲ ಆಗಿದೆ ಅಂತ ಹುಡುಕ್ತಾನೆ ಇರ್ತಾನೆ. ಈ ಕಡೆ ನಿಧಿನೂ ಬರ್ತಾಳೆ. ಬಂದು ಏನು ಸರ್ ಇಲ್ಲಿ ಮಾಡ್ತಾಯಿದ್ದೀರಾ ಅಂತ ಹೇಳಿದಾಗ, ನಿಧಿ ನಮ್ಮ ತಂದೆಯವರಿಗೆ ಆಕ್ಸಿಡೆಂಟ್ ಆಗಿದೆ ಅಂತೆ ಹುಡುಕ್ತಾ ಇದ್ದೀನಿ ಅಂತ ಅಂದಾಗ ಈ ಕಡೆ ನಿಧಿಗೆ ಅನುಮಾನ ಶುರುವಾಗತ್ತೆ. ಅಯ್ಯೋ ಇಲ್ಲ ಸರ್ ಆ ರೀತಿ ಎಲ್ಲ ಏನಿಲ್ಲ ಅಂದಾಗ, ಇಲ್ಲ ನಿಂಗೆ ಗೊತ್ತಿಲ್ಲ ಅಂತ ಹೇಳಿ ಈ ಕಡೆ ಮುಂದೆ ಹೋಗಬೇಕಾದ್ರೆ ಸಡನ್ನಾಗಿ ಹಿಂದೆ ಗಾಡಿ ಬರುತ್ತೆ. ತಕ್ಷಣಕ್ಕೆ ಅವ್ನ ಹೇಳ್ಕೊಂಡು, ಸರ್ ನಿಮ್ಮ ಮೈ ಮೇಲೆ ಜ್ಞಾನ ಇಲ್ವಾ, ಹಿಂದೆ ಗಾಡಿ ಬರ್ತಾ ಇದೆಯಲ್ಲ, ಆದರೂ ಇಷ್ಟೆಲ್ಲ ಟೆನ್ಷನ್ ಮಾಡ್ಕೊಂಡಿದ್ದೀರಲ್ಲ ಅಂದಾಗ, ಹೌದು ನಮ್ಮ ತಂದೆಗೆ ಏನಾಯಿತು ಏನೋ ಅನ್ನೋ ಟೆನ್ಷನ್ ನಂಗೆ ಗೊತ್ತು, ನಿಮ್ಮ ತಂದೆ ಎಲ್ಲಿದ್ದಾರೆ ಅಂದ ತಕ್ಷಣ ಏನು ಹೇಳ್ತಾ ಇದೀಯಾ ನಿನಗೆ ಗೊತ್ತಾ ನಮ್ಮ ತಂದೆ ಎಲ್ಲಿ ಅಂತ ಹೇಳು ಹಾಗಾದರೆ ಅಂತ ಹೇಳಿದಾಗ, ನಿಮ್ಮ ತಂದೆ ನಿಮ್ಮ ಮನೇಲೇ ಇದ್ದಾರೆ, ಬೇಗ ಹೋಗಿ ನೋಡಿ ಸರ್ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ತಕ್ಷಣ ಓಡ್ತಾನೆ. ಈ ಕಡೆ ಅವ್ರ ತಂದೆ ಆ ಕಡೆ ಹುಡುಗರಿಗೆ ಫೋನ್ ಮಾಡಿದಾಗ, ಸರ್ ನಾವೇ ಮಾಡೋಣ ಅಂತ ಇದ್ವಿ, ಕರ್ಣ ಇಲ್ಲಿಲ್ಲ ವಾಪಸ್ ಹೊರಟೋದ, ಏನೋ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ ಒಂದು ಹುಡುಗಿ ಬಂದು ಅವ್ರ ಜೊತೆ ಮಾತಾಡಿದ್ರು, ಏನೋ ನಿಧಿ ಅಂತ ಹೆಸ್ರು ಹೇಳ್ತಾಯಿದ್ರು ಅಂತ ಹೇಳಿ ಹೇಳಿದ ತಕ್ಷಣ ಈ ಕಡೆ ಅವರಪ್ಪನಿಗೆ ತುಂಬ ಕೋಪ ಬರುತ್ತೆ. ನಿಧಿಗೆ ಫೋನ್ ಮಾಡಿ ಮಾತಾಡಬೇಕಾದ್ರೆ ನಿಧಿ ಹೇಳ್ತಾಳೆ, ಏನೋ ಇಷ್ಟು ದಿನ ನಾನು ಹೆದ್ರ್ಕೊಂಡು ಸುಮ್ಮನೆ ಇದ್ದೆ, ಆದರೆ ಇನ್ನು ಮುಂದೆ ನಾನು ಸುಮ್ಮನೆ ಇರಲ್ಲ, ನೀವು ಕರ್ಣನಿಗೆ ಹೇಗೆ ಕಷ್ಟ ಕೊಡ್ತೀರಾ ನಾನು ನೋಡ್ತೀನಿ ಅಂತ ಹೇಳಿ ಅವ್ರ ತಂದೆಗೆ ಎದುರಾಗಿ ನಿಲ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ಬರುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.